Hi sir. ಡ್ಯೂಟಿಗೆ ಚಕ್ಕರ್ ಹಾಕಿಸ್ಕೊಂಡು ಕರ್ಕೊಂಬಂದವನೆ.
ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಹೋಗ್ತಿರೋದೆ KRS back ವಾಟರ್ನಲ್ಲಿರೋ ಒಂದೊಳ್ಳೆ ದೇವಸ್ಥಾನಕ್ಕೆ. KRS back water ಅಂದ ತಕ್ಷಣ ನಮಗ್ ನೆನಪಾಗೋದೆ ಶ್ರೀ ವೇಣುಗೋಪಾಲ ಸ್ವಾಮಿ ಟೆಂಪಲ್. ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ವಿಶೇಷತೆಗಳನ್ನು ತಿಳ್ಕೊಳ್ಳೋಣ.
ನಮಸ್ಕಾರನೇ.
ನಮಸ್ಕಾರ ಎಲ್ಲರಿಗೂ.
ಏನ್ ಹೇಳ್ತಾ ಇದೀಯ ಗುರು?
ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೈಸೂರಿಂದ ನೀವು KRS ತಲುಪೋಕೆ 40 ನಿಮಿಷ ಆಗ್ಬೋದು. ಸೊ KRS ಇಂದ ಈ ದೇವಸ್ಥಾನ ತಲುಪೋಕೆ 10 to 15 minutes ಆಗ್ಬೋದು. ಅಂತೂ ಇಂತೂ ಮುಕ್ಕಾಲ್ ಗಂಟೆ ಟ್ರಾವೆಲ್ ಮಾಡಿ ವೇಣುಗೋಪಾಲ ಸ್ವಾಮಿ ಟೆಂಪಲ್ ತಲುಪಿದ್ದಾಯ್ತು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಈ ಥರ ನನಗೆ ಗೊತ್ತು, ನಾನು ಏನು ಮಾತಾಡ್ಬೇಕು ಅಂತ ಫೋನ್ ಕೊಟ್ಟು ಹೋಯ್ತಾರೆ.
ಅಲ್ಲ, ಕಾಲೇಜಲ್ಲೆಲ್ಲ ಸೆಮಿನಾರ್
ಅದೇ ನಾನು ಮಾತಾಡೋದನ್ನ ಗೊತ್ತು. ಜೋರಾಗಿ ಎಂಟೆ ನನಗೆ ಸಿಟ್ಟು ಬರ್ಸ್ಬಾರ್ದು ಅದಕ್ಕೆ.
ಅಲ್ಲ, ಹಿಂಗೆ ತೋರ್ಸಿ, ಹಿಂಗೆ ಹಿಂಗೆ ತೋರ್ಸಿ, ಹಿಂಗೆ. ಅವಾಗ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಇಲ್ಲಿ ಕ್ಯಾಮ್ರಾನ ಹಿಂಗೆ ಹಿಡ್ಕೋಬೇಕು. ಇಲ್ಲಿ
ಬೇಡ.
ಇಲ್ಲಿ ನೋಡಿ, ಕ್ಯಾಮ್ರಾ ಹಿಡ್ಕೊಳ್ಳೋದು ನೋಡಿ. ಮೊದಲು ಹಿಂಗಾಯ್ತಲ್ಲ, ಈ ಕೈ ಆಯ್ತಲ್ವಾ, ಈ ಕೈನ ಹಿಂಗೆ ಹಿಡ್ಕೊಳ್ಳಿ, ಆಯ್ತಾ? ಹಿಂಗೆ ಹಿಡ್ಕೊಳ್ಳಿ. ಯಾರನ್ನ ನಾವು ಮಾತಾಡ್ಬೇಕಾದ್ರೆ ಹಿಂಗೆ ಹಾಯ್ ಹಾಯ್ ಹಲೋ ನಮಸ್ಕಾರ ನೋಡಿ ಅಂತ ಹಿಂಗೆ ಮಾತಾಡೋದು. ಇದರ ಪ್ಲೇಸ್ ಯಾವ್ದಾದ್ರು ತೋರಿಸ್ಬೇಕಾದ್ರೆ ಹಿಂಗೆ ಹಿಂಗೆ ಟರ್ನ್ ಮಾಡಬೇಕು.
ಕಣ್ಣೇ ಬಿಡಕ್ಕಾಯ್ತಲ್ಲ ಸಿನಿಮಾ. ಆಯ್ತು, ಮಾತಾಡ್ತೀನಿ, ಕಣ್ಣೇ ಬಿಡಕ್ಕಾಯ್ತಲ್ಲ.
ಅದೇನೆ ಇಲ್ಲಿ ಇಲ್ಲಿ ನಮ್ಮವಳ ಅಂತ ಪೆಂಗೆ ಆಡ್ದಂಗೆ ಆಡ್ತಾಳೆ ಪೆಂಗಿ.
ಈ ದೇವಸ್ಥಾನ ಎಷ್ಟು ಸ್ವಚ್ಛತೆಯಿಂದ ಇದೆ ಅಂದ್ರೆ ನೋಡೋಕೆ ಎರಡು ಕಣ್ಸಾಲ್ದು. ಆ ಪ್ರಕೃತಿ ಮಡಿಲಲ್ಲಿ ನಾವೇ ಮಗುವಾಗ ಹೋಗ್ತೀವಿ. ಯಾಕಂದ್ರೆ ದೇವಸ್ಥಾನದ ಮೂರು ದಿಕ್ಕಲ್ಲೂ ಕೂಡ ಕಾವೇರಿ ನೀರಿನಿಂದ ಆವೃತ್ತಿಯಾಗಿದೆ. ಇತಿಹಾಸ ನೋಡುವುದಾದ್ರೆ ಈ ದೇವಸ್ಥಾನ 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಅಂದ್ರೆ ಮೈಸೂರು ಜಿಲ್ಲೆಯಲ್ಲಿರೋ ಸೋಮನಾಥಪುರ ದೇವಸ್ಥಾನ ಕಟ್ಟಿದಾರಲ್ಲ, ಅದೇ ಸಮಯದಲ್ಲಿ ಈ ದೇವಸ್ಥಾನ ಕೂಡ ನಿರ್ಮಿಸಲಾಗಿದೆ. ಇದು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆ ಆಗಿದೆ ಅಂದ್ರೆ ತಪ್ಪಾಗಲ್ಲ. ಈ KRSಗೂ ಈ ದೇವಸ್ಥಾನಕ್ಕೂ ಏನಪ್ಪ ಲಿಂಕ್ ಅಂದ್ರೆ, ಡ್ಯಾಮ್ ನಿರ್ಮಿಸಬೇಕಾದರೆ ಆಲ್ಮೋಸ್ಟ್ ಆಲ್ ಒಂದ್ 3 ಗ್ರಾಮ ಮುಳುಗೋಗುತ್ತೆ. ಆ ಸಮಯದಲ್ಲಿ ಕಣ್ಣಂಬಾಡಿ ಗ್ರಾಮ ಕೂಡ ಮುಳುಗೋಗುತ್ತೆ. ಕಣ್ಣಂಬಾಡಿ ಗ್ರಾಮದ ಜೊತೆ 3 ದೇವಸ್ಥಾನ ಕೂಡ ಮುಳುಗೋಗುತ್ತೆ. ಅದರಲ್ಲಿ ಈ ದೇವಸ್ಥಾನ ಕೂಡ ಒಂದು. ಅಂದಿನ ರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಣ್ಣಂಬಾಡಿ ನಿವಾಸಿಗಳಿಗೋಸ್ಕರ ಒಂದು ಹೊಸ ಗ್ರಾಮನೇ ನಿರ್ಮಿಸ್ತಾರೆ.
ಅದೇ ಹೊಸ ಕನ್ನಂಬಾಡಿ. ಆ ಹೊಸ ಕನ್ನಂಬಾಡಿ ಗ್ರಾಮಕ್ಕೆ ಶ್ರೀ ವೇಣುಗೋಪಾಲ ಸ್ವಾಮಿ ಪ್ರತಿಮೆನ ಪ್ರತಿಷ್ಠಾಪಿಸಿ ಈ ದೇವಸ್ಥಾನ ನಿರ್ಮಿಸುತ್ತಾರೆ.
ಹೋಗು ಮುಂದಕ್ಕೆ.
ಹ್ಞೂ, ಪರವಾಗಿಲ್ಲ, ಮಾತಾಡು.
ನಾನೇ ಮಾತಾಡ್ಕೋತೀನಿ. ಹಾಯ್, ಹೆಲೋ, ಜೋರಾಗಿ ಮಾತಾಡ್ಬೇಕು ತಾನೇ?
ಹ್ಞೂ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇವಾಗ ನೀನ್ ಹೇಳು, ನಿನ್ಗೆ ಹೇಗೆ ಅನ್ನಿಸ್ತಿದೆ ನಮ್ಮೂರಿಗೆ ಬಂದು ಈ ವೆದರ್ ಎಲ್ಲ ನೋಡಿ? ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು, ಹೇಗೆ ಅನ್ನಿಸ್ತು ನಮ್ಮೂರು?
ಮೈಸೂರು ಅಂದರೆ ಮಾತ್ರ ಸೂಪರಾಗಿರ್ತದೆ ಅಂತ ನನಗೆ ಎಲ್ಲರಿಗೂ ಗೊತ್ತು, ನಿಮಗೂ ಗೊತ್ತು, ನನಗೂ ಗೊತ್ತು, ಎಲ್ಲರಿಗೂ ಗೊತ್ತು. ನಾನಿದು ಬ್ಯಾಕ್ ವಾಟ್ರಿಗೆ ಎರಡನೇ ಸಲ ಬರ್ತಾ ಇರೋದು. ಇಲ್ಲಿ ₹1 ಚಾರ್ಜು ಏನಕ್ಕೂ ಮಾಡಲ್ಲ. ಸಖತ್ತಾಗಿದೆ ಮಾತ್ರ. ನನಗಂತೂ ತುಂಬ ಖುಷಿ ಆಯಿತು. ಸೂಪರಾಗೈತೆ. ಒಳ್ಳೆ ನೆಮ್ಮದಿಯಾಗಿ ಆರಾಮಾಗಿ ಪೀಸಾಗಿ ಬಂದು ಆರಾಮಾಗಿ ಕುಂತಿದ್ದು ಹೋಗ್ಬೋದು. ಅಷ್ಟು ಚೆನ್ನಾಗೈತೆ. ಒಳ್ಳೆ ಗಾಳಿ, ಎಷ್ಟು ಪೀಸ್ ಆಗಿರುತ್ತೆ ಗೊತ್ತಾ? ಮೊದಲೆಲ್ಲ ಕೆಳಗಡೆ ತನಕ ಬಿಡ್ತಿದ್ರಂತೆ, ಆದರೆ ನನಗೆ ಗೊತ್ತಿಲ್ಲ. ಇವಳು ಹೇಳಿದ್ಲು ಮೊದಲು ಕೆಳಗಡೆ ಎಲ್ಲ ಬಿಡ್ತಾಯಿದ್ರು, ಇವಾಗ ಬಿಡ್ತಾ ಇಲ್ಲ ಅಂತ. ಆದರೆ ಮಾತ್ರ ಸಕ್ಕತ್ತಾಗೈತೆ ಪ್ಲೇಸ್ ಮಾತ್ರ. ನೋಡಿ, ನಮ್ದು ಇದು ಫಸ್ಟ್ನೇ ವಿಡಿಯೋ, ಅಷ್ಟೊಂದು ಮಾತಾಡೋಕೆ ಬರ್ತಾ ಇಲ್ಲ. ಓಕೆ, ನೆಕ್ಸ್ಟ್ ಬರ್ತಾ ಬರ್ತಾ ಅಪ್ಡೇಟ್ ಆಗೋಣ. ಬಿಸಿಲು ಜಾಸ್ತಿ ಐತೆ, ಅದಕ್ಕೆ ಸ್ವಲ್ಪ ಕಣ್ಬಿಡೋಕ್ಕಾಗ್ತಾ ಇಲ್ಲ. ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.